23ನೇ ತಾರೀಕು ಗುರುವಾರ ರೋಟರಿ ಅಂತರರಾಷ್ಟ್ರೀಯ ಸೇವಾ ಸಂಸ್ಥೆಗೆ 112 ವರ್ಷ ಆಗುತ್ತೆ. ಸೊ 112 ವರ್ಷದಿಂದ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಆ ದಿನ ನಾವು ರೋಟರಿ ಸೇವಾ ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ರೋಟರಿ ಸೇವಾ ದಿನ ಆಚರಿಸಿ ನಾವು ಸಾಕಷ್ಟು ಸಮಾಜ ಕಾರ್ಯಗಳನ್ನ ಬೆಂಗಳೂರು ಸುತ್ತಮುತ್ತ ಹಮ್ಮಿಕೊಂಡಿದ್ದೀವಿ. ಕೆಲವು ಕಾರ್ಯಕ್ರಮಗಳನ್ನ ನಾವು ಹೇಳಬೇಕಾದ್ರೆ ಡಯಾಬಿಟಿಸ್ ಅವೇರ್ನೆಸ್ ಒಂದು ಕಾರ್ಯಕ್ರಮ, ಎರಡನೇದು ಬ್ಲಡ್ ಡೊನೇಷನ್ನು, ಮತ್ತು 100 ಸ್ಕೂಲ್ನ ನಾವು ಅಡಾಪ್ಟ್ ಮಾಡ್ಕೊಂಡು ಅದನ್ನು ಹ್ಯಾಪಿ ಸ್ಕೂಲ್ ಅಂತ ನಾವು ಗೌರ್ಮೆಂಟ್ ಸ್ಕೂಲ್ನ ಕನ್ವರ್ಟ್ ಮಾಡ್ತಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ನಾವು ಡಯಾಬಿಟಿಸ್ ಅವೇರ್ನೆಸ್ನ ನಾವು ಪ್ರಮುಖ ಕಾರ್ಯಕ್ರಮ ಅಂತ ಅವತ್ತು ನಾವು ಆಚರಿಸ್ತಾ ಇದ್ದೀವಿ. ಡಯಾಬಿಟಿಸ್ ಅವೇರ್ನೆಸ್ ಎದಕ್ಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ನಮ್ಮ ದೇಶನ ಡಯಾಬಿಟಿಸ್ ಕ್ಯಾಪಿಟಲ್ ಅಂತ, ಮಧುಮೇಹ ಕ್ಯಾಪಿಟಲ್ ಅಂತ ಕರೀತಾರೆ. ಬೆಂಗಳೂರಲ್ಲಿ ಸಹ ಸಾಕಷ್ಟು ಡಯಾಬಿಟಿಸ್ ಪೇಷಂಟ್ಸ್ ಇದ್ದಾರೆ. ನಮ್ಮ ದೇಶದಲ್ಲಿ ಸುಮಾರು 6 ಕೋಟಿ ಜನ ಡಯಾಬಿಟಿಸ್ ಇದ್ದಾರೆ. ಡಯಾಬಿಟಿಸ್ ಬಂದಮೇಲೆ ಅದಕ್ಕೆ ಅದು ಟ್ರೀಟ್ಮೆಂಟ್ ತಗೊಳ್ಳೋ ಬದಲು ಬರೋಕ್ಕಿಂತ ಮುಂಚೆನೇ ಅದಕ್ಕೆ ಜಾಗೃತಿ ಅವ್ರಿಗೆ ಮೂಡಿಸೋಣ ಅಂತ ನಾವು ಇದೊಂದು ಜಾಗೃತಿ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಡಯಾಬಿಟಿಸ್ ಜಾಗೃತಿ ಕಾರ್ಯಕ್ರಮ ಸುಮಾರು 31 ಸ್ಥಳಗಳಲ್ಲಿ ಬೆಂಗಳೂರು ಸುತ್ತಮುತ್ತ ಈ ಕಾರ್ಯಕ್ರಮ ನಡೀತಾ ಇದೆ. 31 ಸ್ಥಳಗಳಲ್ಲಿ ಒಂದೇ ದಿನ ಒಂದೇ ಟೈಮಲ್ಲಿ ಈ ಒಂದು ಅವೇರ್ನೆಸ್ ಇಟ್ಕೊಂಡಿದ್ದೀವಿ. ಸುಮಾರು 10,000 ಜನಗಳು ಜಾಸ್ತಿ ಬರ್ತಾ ಇದ್ದಾರೆ. ಪೌರ ಕಾರ್ಮಿಕರಿಗೂ ಸಹ ಅವರಿಗೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಸೊ ಅದೇ ದಿನ ನಾವು ಇದೊಂದು ಜಾಗೃತಿ ಬುಕ್ಲೆಟ್ಸ್ ಕೂಡ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವ ಥರ ದಿನ ದಿನ ಹೇಗೆ ಅವರು ಅವ್ರನ್ನ ಆರೋಗ್ಯ ಕಾಪಾಡ್ಕೋಬೇಕು, ಡಯಾಬಿಟಿಸ್ ಬರದೇ ಇರೋ ಥರ, ಯಾವ ಲೆವೆಲ್, ಫಾರ್ ಎಕ್ಸಾಂಪಲ್ ಈಗ 100 ಡಯಾಬಿಟಿಸ್ ಯಾವ ಲೆವೆಲ್ ಇದ್ರೆ ಜಾಸ್ತಿ, ಯಾವುದು ಕಮ್ಮಿ, ಎಲ್ಲ ಇನ್ಫಾರ್ಮೇಷನ್ ಈ ಬುಕ್ಕಲ್ಲಿದೆ. ಇದು ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅವತ್ತು.